ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಲಿ ಈ ಹೆಸರು ಕಲಿಯುಗಕ್ಕೆ ತೀರಾ ಸಾಮ್ಯತೆ ಪಡೆದುಕೊಂಡಿರುವಂಥದ್ದು ಎಂದೆನಿಸುತ್ತೆ. ಕಲಿಪುರುಷ ಹುಟ್ಟುತ್ತಾನೆ, ಕಲಿಯುಗದಲ್ಲಿ ಆರ್ಭಟ ಮಾಡ್ತಾನೆ ಅನ್ನೋ ಗುಂಗಿನಲ್ಲೇ ನಾವು ಭಾರತೀಯರು ಭ್ರಮೆ ಸೃಷ್ಟಿಸಿಕೊಂಡು ಬದುಕ್ತಿದ್ದೇವೆ. ಆದರೆ ನಮ್ಮ ಮನಸ್ಸಿನಾಳಕ್ಕೆ ಒಮ್ಮೆ ಇಣುಕಿದಾಗ ಕಲಿಪುರುಷ ಅದೆಷ್ಟು ವಿಸ್ತಾರವಾಗಿ ಬೇರು ಬಿಟ್ಟಿದ್ದಾನೆಂದು ನಮಗೆ ಸ್ವತಃ ಅರಿವಿಗೆ ಬರುತ್ತೆ. ಒಂದು ಮಾತಿದೆ, ಅದೇನಂದ್ರೆ ಈ 4 ಯುಗಗಳ ವಿಚಾರಕ್ಕೆ ಬರೋದಾದ್ರೆ, ಮೊದಲು ಕೃತಯುಗ. ಅಲ್ಲಿ ದೇವಾನು ದೇವತೆಗಳಿಗೆ ದಾನವರಿಗೆ ಅಂತಲೇ ಪ್ರತ್ಯೇಕ ಗ್ರಹಗಳಿದ್ವು. ದೈತ್ಯರು ದಾನವರು ದೇವತೆಗಳ ಹಿಡಿತಕ್ಕಾಗಿ ಕಠಿಣ ತಪಸ್ಸಾಚರಿಸಿ ತ್ರಿಲೋಕಪಾಲರನ್ನ ಮೆಚ್ಚಿಸಿ ವಿಧ ವಿಧವಾದ ವರಗಳನ್ನು ಪಡೆದು ದೇವತೆಗಳನ್ನು ದೇವಲೋಕವನ್ನು ಆಕ್ರಮಣ ಮಾಡಿ ವಶಪಡಿಸಿಕೊಳ್ತಿದ್ರು. ಕಡೆಗೆ ಅಧರ್ಮ ಹೆಚ್ಚಾದಾಗ ಸಾಕ್ಷಾತ್ ಪರಮಾತ್ಮನೇ ಅವತರಿಸಿ ದೈತ್ಯರ ಸಂಹಾರ ಮಾಡಿ ದೇವತೆಗಳನ್ನ ದೇವಲೋಕವನ್ನ ರಕ್ಷಿಸ್ತಿದ್ದ. ಅಲ್ಲಿಗೆ ಧರ್ಮವೂ ಜಯಿಸ್ತಿತ್ತು. ನಂತರ ತ್ರೇತಾಯುಗದ ಸರದಿ. ಸ್ವಲ್ಪ ಥ್ರಿಲ್ ಇರಲಿ ಅಂತ ಒಂದೇ ಗ್ರಹದ ಮೇಲೆ, ಅಂದ್ರೆ ಭೂಮಿಯ ಮೇಲೆಯೇ ಪರಮಾತ್ಮನಾಗಿ ರಾಮನು, ಅಸುರನಾಗಿ ರಾವಣನು ಜನ್ಮ ತಳೆದರು. ಅಧರ್ಮ ಹೆಚ್ಚಾದಾಗ ಪರಮಾತ್ಮನೇ ಮುನ್ನುಗ್ಗಿ ರಾವಣನನ್ನ ಸಂಹರಿಸಿ ಧರ್ಮವನ್ನ ಕಾಪಾಡಿದ. ಭೂಮಿಯು ಅಲ್ಲಿಂದ ಸುಸೂತ್ರವಾಗಿ ಬೆಳವಣಿಗೆಯಾಯಿತು. ಇನ್ನು ಮುಂದುವರೆದ ಭಗವಂತನ ಲೀಲೆಯಲ್ಲಿ ದ್ವಾಪರಾಯುಗದಲ್ಲಿ ಒಂದೇ ಕುಟುಂಬದಲ್ಲಿ ದೇವತೆಗಳು ರಾಕ್ಷಸರ ನಡುವೆ ಭಗವಂತ ಕೃಷ್ಣ ರೂಪಿಯಾಗಿ ಜನಿಸಿದ. ಅಧರ್ಮ ಹೆಚ್ಚಾದಾಗ ಕೌರವರನ್ನ ನೆಲಸಮಗೊಳಿಸಿ ಪಾಂಡವರಿಗೆ ವಿಜಯ ತಂದುಕೊಟ್ಟ. ಅಲ್ಲಿಗೂ ಧರ್ಮ ಜಯಿಸಿಬಿಡ್ತು. ಇನ್ನು ಇದು ಕಲಿಯುಗ. ಮನುಷ್ಯನ ದೇಹದೊಳಗೆ ರಾಕ್ಷಸರು, ದೇವತೆಗಳು, ಪರಮಾತ್ಮನು ಅವಿತು ಕುಳಿತಿದ್ದಾರೆ. ರಕ್ತವಾಗಿ ದೇವತೆಗಳಿದ್ದರೆ ಮನಸ್ಸಿನ ರೂಪದಲ್ಲಿ ರಾಕ್ಷಸರಿದ್ದಾರೆ. ಹೃದಯದ ಜ್ವಾಲೆಯ ಸ್ವರೂಪನಾಗಿ ಪರಮಾತ್ಮ ಸಾಕ್ಷಿಯಂತೆ ನಿಂತಿದ್ದಾನೆ. ಇಲ್ಲಿ ಮನಸ್ಸನ್ನ ಜಯಿಸುವುದೇ ಪರಮ ಗುರಿ ಮನುಷ್ಯನಿಗೆ. ನಿಜವಾದ ಮನುಷ್ಯನೆಂದ್ರೆ ಮನಸ್ಸನ್ನ ಪ್ರತಿ ಕ್ಷಣ ನಿಯಂತ್ರಿಸುವವನು ಎಂದಿದ್ದಾನೆ ಶ್ರೀಕೃಷ್ಣ. ಈ ಮನಸ್ಸು ಅಂದ್ರೆ ಸುಮ್ಮನೆ ಅಲ್ಲ. ಒಂದು ಕ್ಷಣ ಮೈ ಮರೆತರೂ ಇಡೀ ದೇಹವನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಬಿಡ್ತಾನೆ. ಆ ಮನಸ್ಸಿನ ಆಳದೊಳಗೆ ಅವಿತು ಕುಳಿತಿರುವವನೇ ನಿರ್ದಯಿ ರಾಕ್ಷಸ, ಅವನೇ ಕಲಿಪುರುಷ. ಬನ್ನಿ ಹಾಗಿದ್ರೆ ಈ ಕಲಿಪುರುಷ ಯಾರು, ಅವನ ಜನನವಾಗಿದ್ದು ಯಾವಾಗ, ಕಲಿಯುಗದಲ್ಲಿ ಕಣ್ಣಿಗೆ ಕಾಣದಂತೆ ಏನೆಲ್ಲ ಮಾಡಿಸ್ತಿದ್ದಾನೆ, ಅವನ ಉದ್ದೇಶವಾದರೂ ಏನು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಕಲಿಯನ್ನ ಧರ್ಮದ ವಿರುದ್ಧ ಸೆಣಸಾಡುವವನು, ಪ್ರಮುಖ ಪ್ರತಿಸ್ಪರ್ಧಿ ಎಂದು ಕರೆಯಲಾಗುತ್ತೆ. ಆತನನ್ನ ಹಿಂದೂ ಪುರಾಣದ ರಾಕ್ಷಸ, ಮಹಾನ್ ಶಕ್ತಿ ಮತ್ತು ದುಷ್ಟತನದ ಮೂಲ ಎಂದು ವಿವರಿಸಲಾಗಿದೆ. ವಿಷ್ಣುವಿನ 10ನೆಯ ಮತ್ತು ಅಂತಿಮ ಅವತಾರವಾದ ಕಲ್ಕಿಯ ಪರಮ ಶತ್ರುವೇ ಕಲಿಪುರುಷ. ಕಲಿಪುರುಷನ ಬಗ್ಗೆ ಸುವಿವರವಾಗಿ ಹೇಳುವುದಾದ್ರೆ, ಕಲಿ ದ್ವಾಪರ ಯುಗದಲ್ಲಿ ಮಹಾಭಾರತದ 100 ಕೌರವರಲ್ಲಿ ಹಿರಿಯವನಾದ ದುರಾಸೆ, ದುರಹಂಕಾರಿ, ದುಷ್ಟ ಮತ್ತು ಕ್ರೂರನಾಗಿದ್ದ ದುರ್ಯೋಧನನಾಗಿ ಅವತರಿಸಿದನೆಂದು ಉಲ್ಲೇಖ ಸಿಗುತ್ತೆ. ಆ ಸಮಯದಲ್ಲಿ ಶ್ರೀಕೃಷ್ಣ ನೀಡಿದ ಶಾಂತಿ ಮಾತುಕತೆಗಳನ್ನ ನಿರಾಕರಿಸುವ ಮೂಲಕ ಮಹಾಭಾರತದ ಕುರುಕ್ಷೇತ್ರ ಯುದ್ಧಕ್ಕೆ ನೇರ ಕಾರಣನಾದವನೇ ದುರ್ಯೋಧನ. ಇತಿಹಾಸ ಮರುಕಳಿಸುತ್ತದೆ ಎಂಬುದು ಮೇಧಾವಿಗಳ ಒಮ್ಮತ.
ದುರ್ಯೋಧನ ಮತ್ತು ಶ್ರೀಕೃಷ್ಣನ ವಿಷಯದಲ್ಲೂ ಅದು ಸತ್ಯ. ದುರ್ಯೋಧನ ಹತನಾಗಿ ದೇಹ ತ್ಯಜಿಸುವ ಮುನ್ನ ಕೌರವರಿಗಾದ ಸ್ಥಿತಿಯನ್ನ ಕಣ್ಣಾರೆ ಕಂಡು ಸತತ 18 ಗಂಟೆಗಳ ಕಾಲ ನರಳುತ್ತಾ ದೇಹದಲ್ಲಿ ಒಂದು ಹನಿ ರಕ್ತವೂ ಇಲ್ಲದಿದ್ದರೂ ದ್ವೇಷದ ದಳ್ಳುರಿಯಲ್ಲೇ ಕೆಂಗಣ್ಣು ಬೀರುತ್ತಾ ಬುಸುಗುಟ್ಟುತ್ತಿದ್ದಾತ. ನಾನು ಮತ್ತೆ ಹುಟ್ಟಿ ಬರುತ್ತೇನೆಂದು ಆಕ್ರಂದಿಸುತ್ತಾ ಮಡಿದಾತ. ಕಲಿಯುಗದಲ್ಲಿ ಮತ್ತೆ ಹುಟ್ಟಿ ಬರುತ್ತೇನೆ, ನಾನು ಗೆದ್ದೆ ಗೆಲ್ಲುತ್ತೇನೆಂದು ನರಳಿಸತ್ತ. ಅವನೇ ಕಲಿಯಾಗಿ ಆ ಕುರುಕ್ಷೇತ್ರ ರಣರಂಗದಲ್ಲೇ ರಕ್ತಸಿಕ್ತ ಭೂಮಿಯಲ್ಲೇ ಅತೃಪ್ತನಾಗಿ ಜನ್ಮ ತಳೆದ ಎನ್ನುವುದು ಪುರಾಣದ ಉಲ್ಲೇಖ. ಕಲಿಯ ಕುರಿತಾಗಿ ದ್ವಾಪರಾಯುಗದ ಅಂತ್ಯದ ವೇಳೆ ಉಲ್ಲೇಖ ಸಿಗುತ್ತೆ. ಅದು ಪರೀಕ್ಷಿತ ರಾಜನು ಕುರುಜಾಂಗಲ ದೇಶದಲ್ಲಿ ಸಾಮ್ರಾಟನಾಗಿದ್ದಾಗ ತನ್ನ ರಾಜ್ಯಕ್ಕೆ ಕಲಿಪುರುಷ ಪ್ರವೇಶಿಸಿರುವವನೆಂದು ಕೇಳಿ ಅಸಮಾಧಾನಗೊಳ್ತಾನೆ. ಅವನನ್ನ ನಿಗ್ರಹಿಸುವ ಸಲುವಾಗಿ ಶ್ಯಾಮಲ ವರ್ಣದ ಕುದುರೆಯನ್ನ ಹೂಡಿದ. ಸಿಂಹ ಧ್ವಜದಿಂದ ಅಲಂಕೃತವಾದ ರಥವನ್ನೇರಿ ರಥಾಶ್ವ ಗಜ ಪದಾತಿಗಳ ಸಹಿತ ಚದುರಂಗ ಬಲದೊಂದಿಗೆ ದಿಗ್ವಿಜಯಕ್ಕೆ ಹೊರಟ. ಭದ್ರಾಶ್ವ, ಕೇತುಮಾಲ, ಭಾರತ, ಉತ್ತರ ಕುರು, ಕಿಂಪುರುಷ ವರ್ಷಗಳನ್ನು ಜಯಿಸಿ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸಿದ. ಅಲ್ಲೆಲ್ಲ ತನ್ನ ಪೂರ್ವಜರಾದ ಪಾಂಡವರ ಹಾಗೂ ಭಗವಂತನಾದ ಶ್ರೀಕೃಷ್ಣನ ಮಹಿಮೆಯ ಬಗ್ಗೆ ಕೇಳುತ್ತಿದ್ದ. ಅಲ್ಲದೆ ಅಶ್ವತ್ಥಾಮ ಪ್ರಯೋಗಿಸಿದ ಮಹಾಸ್ತ್ರದಿಂದ ತನ್ನನ್ನ ಶ್ರೀಕೃಷ್ಣ ರಕ್ಷಿಸಿದ ಬಗೆಯನ್ನು ವೃಷ್ಣಿಗಳಿಗೂ ಪಾಂಡವರಿಗೂ ಕೇಶವನಲ್ಲಿದ್ದ ಭಕ್ತಿಯ ವಿಷಯವನ್ನು ಕೇಳಿ ಪರಮ ಸಂತುಷ್ಟನಾದ. ಇವುಗಳನ್ನು ವಿವರಿಸುತ್ತಿದ್ದ ಜನರಿಗೆ ಅಮೂಲ್ಯ ಹಾರಗಳನ್ನು, ಧನ ವಸ್ತ್ರಾದಿಗಳನ್ನು ಉದಾರ ಮನಸ್ಸಿನಿಂದ ದಾನ ಮಾಡಿದ. ಇಂತಹ ಸಮಾಚಾರಗಳನ್ನು ಕೇಳಿ ಅವನಿಗೆ ಶ್ರೀಕೃಷ್ಣನ ಚರಣಾವಿಂದಗಳಲ್ಲಿ ಹೆಚ್ಚಿನ ಭಕ್ತಿಯುಂಟಾಯಿತು. ಹೀಗೆ ತನ್ನ ಪೂರ್ವಜರ ಮಾರ್ಗವನ್ನ ಆತ ಅನುಸರಿಸುತ್ತಿರಲು ತನ್ನ ಶಿಬಿರದಿಂದ ಅನತಿ ದೂರದಲ್ಲೇ ಒಂದು ಆಶ್ಚರ್ಯಕರ ಘಟನೆ ಕಂಡ. ಅದು ಧರ್ಮ ಒಂದು ಎತ್ತಿನ ರೂಪದಲ್ಲಿ ಒಂಟಿ ಕಾಲಿನಲ್ಲಿ ಸಂಚರಿಸುತ್ತಿತ್ತು. ಆಗ ಅದು ಮಗುವನ್ನ ಕಳೆದುಕೊಂಡು ದುಃಖಿಸುವ ತಾಯಿಯಂತೆ ಅಳುತ್ತಿದ್ದ ಒಂದು ಗೋವನ್ನ ಭೇಟಿಯಾಗಿ ಅದನ್ನ ಮಾತನಾಡಿಸಿತು. ಆ ಗೋವು ಆ ರೂಪದಲ್ಲಿದ್ದ ಭೂದೇವಿಯಾಗಿದ್ಲು. ವೃಷಭ ರೂಪದ ಧರ್ಮ ದೇನು ರೂಪದ ಭೂದೇವಿಯನ್ನ ಪ್ರಶ್ನಿಸಿತು. ಭದ್ರೆ, ನಿನ್ನ ಮುಖ ಕಳೆಗುಂದಿದೆ, ನೀನು ಯಾವುದೋ ದುಃಖದಲ್ಲಿರುವಂತೆ ತೋರುತ್ತಿರುವೆ. ನಿನ್ನ ಬಂಧುಗಳಾರಾದರೂ ದೂರ ದೇಶಕ್ಕೆ ಹೋಗಿರುವರ, ಅಥವಾ ಒಂಟಿ ಕಾಲಿನಲ್ಲಿರುವ ನನ್ನನ್ನು ನೋಡಿ ನಿನಗೆ ಚಿಂತೆಯ? ನೀಚರಾದ ವೃಷಲರು ನಿನ್ನನ್ನಾಳುತ್ತಿರುವರೆಂಬ ಚಿಂತೆಯ? ದೇವತೆಗಳು ಯಜ್ಞ ಯಾಗಾದಿಗಳಲ್ಲಿ ಆವಿರ್ಭಾಗವನ್ನ ಪಡೆಯುತ್ತಿಲ್ಲವೆಂಬ ಚಿಂತೆಯ? ಸ್ತ್ರೀಯರು ಬಾಲಕರಿಗೆ ರಕ್ಷಣೆ ಇಲ್ಲದನ್ನ ನೋಡಿ ಚಿಂತೆಯ? ವಾಗ್ದೇವಿಯು ಕುಕರ್ಮಿಗಳಾದ ಬ್ರಾಹ್ಮಣರಿಗೆ ಸಿಕ್ಕಿರುವುದಕ್ಕಾಗಿ ಇಲ್ಲವೇ ಕುಲಗೇಡಿಗಳಾದ ಕ್ಷತ್ರಿಯರನ್ನ ಬ್ರಾಹ್ಮಣರು ಸೇವಿಸುತ್ತಿರುವುದಕ್ಕಾಗಿ ಚಿಂತೆಯ? ಕಲಿ ಪ್ರಭಾವಕ್ಕೊಳಗಾದ ಜನರು ಎಲ್ಲೆಂದರಲ್ಲಿ ತಿನ್ನುವುದು, ಕುಡಿಯುವುದು, ಭೋಗಿಸುವುದು ಮೊದಲಾಗಿ ಮಾಡುತ್ತಿರುವುದು ನಿನ್ನ ಚಿಂತೆಗೆ ಕಾರಣವಾ? ಅಮ್ಮ, ಭೂಭಾರವನ್ನಿಳಿಸಿ ಅವತರಿಸಿದ ಶ್ರೀಹರಿ ಅಂತರ್ಹೀನನಾದುದರಿಂದ ನಿನಗೆ ಚಿಂತೆಯ? ನಿನ್ನ ದುಃಖಕ್ಕೆ ಕಾರಣವೇನು ಹೇಳಮ್ಮ ಎಂದು ಕೇಳ್ತಾನೆ.
ಧರ್ಮನ ಈ ಮಾತನ್ನ ಕೇಳಿ ಭೂದೇವಿ ಉತ್ತರಿಸ್ತಾಳೆ, ಧರ್ಮನೇ, ನೀನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೀನೇ ಬಲ್ಲೆ. ನಾಲ್ಕು ಕಾಲುಗಳಿಂದಲೂ ನಡೆಯುತ್ತಾ ನೀನು ಸುಖವಾಗಿರಲು ಯಾರು ಕಾರಣನಾಗಿದ್ದನೋ ಆ ಭಗವಂತ ಹೊರಟು ಹೋದನಲ್ಲ ಎಂಬುದೇ ನನ್ನ ಚಿಂತೆಗೆ ಕಾರಣ. ಸತ್ಯ, ಶೌಚ, ದಯೆ, ತಾಳ್ಮೆ, ತ್ಯಾಗ, ಸಂತೋಷ, ಶಮ, ದಮ, ತಪಸ್ಸು, ಜ್ಞಾನ, ವಿರಕ್ತಿ, ಐಶ್ವರ್ಯ, ಶೌರ್ಯ, ತೇಜಸ್ಸು, ಬಲ, ಸ್ಮೃತಿ, ಸ್ವಾತಂತ್ರ್ಯ, ಕೌಶಲ, ಕಾಂತಿ, ಧೈರ್ಯ, ಶೀಲ, ಗಾಂಭೀರ್ಯವೇ ಮೊದಲಾದ ಮಹಾನ್ ಗುಣಗಳು ಕ್ಷೀಣಿಸದೆ ನೆಲೆಸಿದ್ದ ದೇವೋತ್ತಮ ಪರಮಪುರುಷ ಇಲ್ಲದಿರಲಾಗಿ ಕಲಿ ತನ್ನ ಪಾಪ ದೃಷ್ಟಿಯನ್ನು ಬೀರುತ್ತಿದ್ದಾನೆ. ನನಗಾಗಿಯೂ ದೇವತೆಗಳಲ್ಲಿ ಉತ್ತಮನಾದ ನಿನಗಾಗಿಯೂ ದೇವಪಿತೃ ಸಾಧು ಋಷಿವರ್ಯರಿಗಾಗಿಯೂ ವರ್ಣಾಶ್ರಮಗಳಿಗಾಗಿಯೂ ಶೋಕಿಸುತ್ತಿದ್ದೇನೆ ಎಂದಳು. ಧರ್ಮ ಭೂದೇವಿಯರು ಹೀಗೆ ಮಾತನಾಡುತ್ತಿರುವಾಗ ರಾಜರ್ಷಿಯಾದ ಪರೀಕ್ಷಿತನು ಸರಸ್ವತಿ ನದಿಯ ತೀರಕ್ಕೆ ಬಂದ. ಆ ಸಮಯದಲ್ಲಿ ರಾಜವೇಷಧಾರಿಯಾದ ವೃಷಲನೊಬ್ಬ ದಂಡದಿಂದ ಆ ಗೋ ವೃಷಭಗಳನ್ನ ಹೊಡೆಯುತ್ತಿದ್ದುದನ್ನ ಕಂಡ. ಶೂದ್ರನಿಂದ ಹೊಡೆಯಲ್ಪಟ್ಟ ಆ ಬಡ ಪ್ರಾಣಿಗಳು ಅನಾಥರಂತೆ ಅಳುತ್ತಿದ್ದುವು. ಆ ವೃಷಲ ಕಲಿಪುರುಷನೇ ಆಗಿದ್ದ. ರಥರೂಢನಾಗಿದ್ದ ರಾಜ ಮೇಘದತ್ತನಂತೆ ಗಂಭೀರವಾದ ಧ್ವನಿಯಿಂದ ಆ ವೃಷಲನನ್ನ ಪ್ರಶ್ನಿಸಿದ. ಗಾಂಡೀವಧಾರಿಯಾದ ಅರ್ಜುನನೊಂದಿಗೆ ಶ್ರೀಕೃಷ್ಣನು ಪರಂಧಾಮಕ್ಕೆ ಹೋದ ಬಳಿಕ ರಹಸ್ಯವಾಗಿ ನಿರಪರಾಧಿಗಳನ್ನ ಹಿಂಸಿಸುತ್ತಿರುವ ನೀನು ಯಾರು? ನಟನಂತೆ ವೇಷ ಧರಿಸಿರುವ ನೀನು ರಾಜರಿಗೆ ತಕ್ಕುದಲ್ಲದ ಹೇಯ ಕಾರ್ಯ ಮಾಡುತ್ತಿರುವೆ. ನೀನು ಖಂಡಿತವಾಗಿಯೂ ವದಾರ್ಹನಾಗಿದ್ದೀಯಾ. ಖಳರಿಗೆ ಶಾಸನ ಮಾಡಲು ತಾನಿರುವಾಗ ಅಳಬಾರದೆಂದು ವೃಷಭ ರೂಪಧಾರಿಯಾದ ಧರ್ಮವನ್ನು, ಗೋರೂಪಧಾರಿಯಾದ ಭೂದೇವಿಯನ್ನು ಹಿತವಾಕ್ಯಗಳಿಂದ ಸಮಾಧಾನಪಡಿಸಿದ ಪರೀಕ್ಷಿತ. ಕೃತಯುಗದಲ್ಲಿ ಧರ್ಮಕ್ಕೆ ತಪ, ಶೌಚ, ದಯೆ, ಸತ್ಯ ಎಂಬ ನಾಲ್ಕು ಪಾದಗಳಿದ್ದುವೆಂದು ಅಧರ್ಮದ ಅಂಶಗಳಾದ ಅಹಂಕಾರ, ಸಂಗದೋಷ ಮತ್ತು ಮದದಿಂದ ಮೂರು ಪಾದಗಳು ಮುರಿದು ಹೋಗಿ ಈ ಸತ್ಯವೆಂಬ ನಾಲ್ಕನೆಯದಾದ ಒಂದೇ ಪಾದದಲ್ಲಿ ಅದು ನಿಂತಿರುವುದೆಂಬುದನ್ನು ಅರಿತ. ಕೂಡಲೇ ರಾಜವೇಷದಲ್ಲಿದ್ದ ಕಲಿಪುರುಷನನ್ನ ಸಂಹರಿಸಲು ನಿಶಿತವಾದ ತನ್ನ ಖಡ್ಗವನ್ನ ಸೆಳೆದ. ತನ್ನನ್ನ ಸಂಹರಿಸಲು ಮುಂದಾದ ಪರೀಕ್ಷಿತನನ್ನ ನೋಡಿ ಭಯಪಟ್ಟುಕೊಂಡ ಕಲಿಪುರುಷ ತನ್ನ ರಾಜವೇಷವನ್ನ ಪರಿತ್ಯಜಿಸಿ ದೀನನಂತೆ ರಾಜನ ಪಾದಗಳಿಗೆ ಎರಗಿದ. ದೀನವತ್ಸಲನಾದ ಪರೀಕ್ಷಿತ ಅವನನ್ನ ಕೊಲ್ಲದೆ ಹೀಗೆಂದ: ಅರ್ಜುನನ ವಂಶದಲ್ಲಿ ಹುಟ್ಟಿದ ಯೋಧರಿಂದ ಬದ್ಧಾಂಜಲಿಗಳಿಗೆ ಯಾವ ಭಯವೂ ಇಲ್ಲ. ಆದರೆ ಅಧರ್ಮದ ಬಂಧುವಾಗಿರುವ ನೀನು ನನ್ನ ರಾಜ್ಯದಲ್ಲಿ ಇನ್ನು ಮುಂದೆ ಇರಕೂಡದು. ಸತ್ಯ ಧರ್ಮಗಳು ನೆಲೆಸಿರುವ ಈ ಬ್ರಹ್ಮಾವರ್ತದಲ್ಲಿ ಯಜ್ಞಗಳಿಂದ ಯಜ್ಞೇಶ್ವರನನ್ನ ಸಂಪ್ರೀತಗೊಳಿಸಲಾಗುತ್ತದೆ. ಇಂತಹ ಪವಿತ್ರ ಸ್ಥಳದಲ್ಲಿ ಶ್ರೀಹರಿ ಯಜ್ಞ ರೂಪದಿಂದ ಪೂಜೆಯನ್ನ ಸ್ವೀಕರಿಸಿ ಸಕಲ ಚರಾಚರರ ಕಾಮನೆಗಳನ್ನು ಪೂರೈಸುತ್ತಾ ವಾಯುವಿನಂತೆ ಬ್ರಹ್ಮಾಂತರ್ಯಗಳಲ್ಲಿ ತುಂಬಿಕೊಂಡಿದ್ದಾನೆ. ಇಂತಹ ಸ್ಥಳದಲ್ಲಿ ರಾಜರ ದೇಹಗಳನ್ನು ಪ್ರವೇಶಿಸಿ ಲೋಭ, ಅಸತ್ಯ, ಚೌರ್ಯ, ಕಲಹ ಮೊದಲಾದ ದುರ್ಗುಣಗಳನ್ನು ಉಂಟು ಮಾಡುವ ನೀನು ಇರಲೇ ಕೂಡದು ಎಂದ.
ಪರೀಕ್ಷಿತ ರಾಜನ ಆದೇಶ ಕೇಳಿ ಬಹುವಾಗಿ ಹೆದರಿದ ಕಲಿಯು ತನಗೆ ವಾಸಿಸಲು ಸೂಕ್ತ ಸ್ಥಳ ನಿಯೋಜಿಸುವಂತೆ ರಾಜನನ್ನೇ ಕೇಳಿದ. ಅದಕ್ಕೆ ರಾಜನು ಕಲಿಗೆ ಜೂಜು, ಮದ್ಯಪಾನ, ಅಧಾರ್ಮಿಕ ಸ್ತ್ರೀ ಸಂಘ ಮತ್ತು ಹಿಂಸೆ ಎಂಬ 4 ಸ್ಥಾನಗಳನ್ನು ವಾಸಿಸಲು ಕಲ್ಪಿಸಿಕೊಟ್ಟ. ಇವಲ್ಲದೆ ಇನ್ನೂ ಒಂದು ಸ್ಥಳ ಬೇಕೆಂದು ಕಲಿ ಯಾಚಿಸಲು ಪರೀಕ್ಷಿತನು ಚಿನ್ನವನ್ನು ಅವನ ವಾಸಕ್ಕೆ ನೇಮಿಸಿದ. ಹೀಗೆ ಆ ಕಲಿಗೆ ಅಸತ್ಯ, ಮದ, ಕಾಮ, ರಜೋಗುಣ ಮತ್ತು ವೈರವೆಂಬ ದುರ್ಗುಣಗಳಿರುವ 5 ಸ್ಥಾನಗಳು ಪ್ರಾಪ್ತವಾದವು. ತನ್ನ ಸ್ಥಳಗಳಲ್ಲಿ ವಾಸಿಸಲು ಕಲಿಪುರುಷ ಹೊರಟು ಹೋದ ಎಂದು ವಿವರಿಸಲಾಗಿದೆ. ಭವಿಷ್ಯದಲ್ಲಿ ಕಲಿಪುರುಷ ಮತ್ತು ವಿಷ್ಣುವಿನ ಕಲ್ಕಿ ಅವತಾರದ ನಡುವೆ ಯುದ್ಧ ನಡೆಯಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಜಗತ್ತಿನಲ್ಲಿ ಚಾಲ್ತಿಯಲ್ಲಿರುವ ಪ್ರಸ್ತುತ ಕಲಿಯುಗ ಕೊನೆಗೊಳ್ಳುತ್ತದೆ ಮತ್ತು ಸತ್ಯಯುಗ ಭವಿಷ್ಯದಲ್ಲಿ ಜಗತ್ತಿನಲ್ಲಿ ಅಸ್ತಿತ್ವಕ್ಕೆ ಬರಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಆಧುನಿಕ ಕಾಲದಲ್ಲಿ ಕಲಿ ಎಂಬ ರಾಕ್ಷಸನನ್ನ ಕಲಿ ಪುರುಷ ಎಂದು ಕರೆಯಲಾಗತ್ತೆ. ಅವನು ಅವ್ಯವಸ್ಥೆ ಮತ್ತು ವಿನಾಶವನ್ನ ಮಾತ್ರ ಉತ್ತೇಜಿಸ್ತಾನೆ. ಕಲಿಯು ಹಿಂದೂ ಚಕ್ರಗಳ ಅತ್ಯಂತ ಭ್ರಷ್ಟ ಮತ್ತು ಹಿಂಸಾತ್ಮಕ ಆಡಳಿತಗಾರನಾಗಿದ್ದಾನೆ. ಇದರಲ್ಲಿ ಮಾನವ ಕುಲವು ದೇವರುಗಳನ್ನು ತ್ಯಜಿಸುತ್ತೆ ಮತ್ತು ನೈತಿಕತೆಯನ್ನ ಬಹಿರಂಗ ಹಗೆತನ ಮತ್ತು ಅಧಪತನದಿಂದ ಬದಲಾಯಿಸಲಾಗತ್ತೆ. ಹಿಂದೂ ವಿಶ್ವವಿಜ್ಞಾನದಲ್ಲಿ ಕಲಿಯನ್ನ ಪಾಪ ಅಥವಾ ಪಾಪದ ಸಾಕಾರ ಅಥವಾ ವ್ಯಕ್ತಿತ್ವ ಎಂದು ಹೇಳಲಾಗತ್ತೆ. ಆತ ಶಾಶ್ವತ ಧಾರ್ಮಿಕ ತತ್ವಗಳ ಆಚರಣೆಯನ್ನ ನಾಶಪಡಿಸ್ತಾನೆ. ಕಲ್ಕಿ ಪುರಾಣದ ಪ್ರಕಾರ ಕಲಿಯ ರೂಪವನ್ನ ಅತಿಮಾನುಷವಾಗಿ ಚಿತ್ರಿಸಲಾಗಿದೆ. ಕಲಿ ಹೊಟ್ಟೆಯು ಕಾಗೆಯಂತಿದೆ, ಅವನ ಮುಖವು ಭಯಾನಕವಾಗಿದೆ, ಅವನ ನಾಲಿಗೆ ಕೆಂಪಾಗಿದೆ, ರಕ್ತದ ಲಾವ ಸುರಿಸುತ್ತಾ ದುರಾಸೆಯಿಂದ ತುಂಬಿದೆ, ಅವನ ನೋಟವು ಕ್ರೂರವಾಗಿಯೂ ಭಯಾನಕವಾಗಿದ್ದು ಕಲಿಯ ದೇಹದಿಂದ ದುರ್ವಾಸನೆ ಹೊರಹೊಮ್ಮುತ್ತದೆ. ಧರ್ಮವನ್ನ ನಾಶ ಮಾಡುವ ಗುರಿಯನ್ನ ಸಾಧಿಸಲು ಕಲಿ ರಾಕ್ಷಸ ಮತ್ತು ಅವನ ವಂಶಸ್ಥರು ಹೇಗೆ ವರ್ತಿಸ್ತಾರೆ ಎಂಬುದು ಕಲ್ಕಿ ಪುರಾಣದಲ್ಲಿ ಕಂಡುಬರುತ್ತೆ. ಕಲ್ಕಿ ಪುರಾಣದ ಪ್ರಕಾರ ಕಲಿ ರಾಕ್ಷಸನ ಎಲ್ಲಾ ಸಂಬಂಧಿಕರು ತ್ಯಾಗ, ವೇದಗಳ ಅಧ್ಯಯನ ಮತ್ತು ದಾನದ ನಾಶಕರಾಗಿದ್ದವರು. ಯಾಕಂದ್ರೆ ಅವರು ಧರ್ಮದ ಎಲ್ಲಾ ವೈದಿಕ ತತ್ವಗಳನ್ನು ಉಲ್ಲಂಘಿಸಿದ್ದಾರೆ. ಅವರು ಮಾನಸಿಕ ಯಾತನೆ, ರೋಗ, ವೃದ್ಧಾಪ್ಯ, ಧಾರ್ಮಿಕ ತತ್ವಗಳ ನಾಶ, ದುಃಖ, ಪ್ರಲಾಪ ಮತ್ತು ಭಯದ ಜಲಾಶಯಗಳಾಗಿದ್ದವರು ಎಂದು ಬಿಂಬಿಸಲಾಗಿದೆ. ಕಲ್ಕಿ ಪುರಾಣದ ಪ್ರಕಾರ ಕಲಿಯ ವಂಶಸ್ಥರು ಕಲಿಯುಗದಲ್ಲಿ ಎಲ್ಲೆಡೆ ಸುಪ್ತವಾಗಿ ಅಲೆದಾಡುತ್ತಿದ್ದಾರೆ. ಪ್ರಪಂಚದ ಜನರನ್ನ ಭ್ರಮೆಗೆ ನೂಕಿ ಅಸೂಯೆ ದುರಾಚಾರಗಳಿಂದ ನಾಶ ಮಾಡ್ತಾರೆ. ಸಮಯದ ಪ್ರಭಾವದಿಂದ ದಾರಿ ತಪ್ಪುತ್ತಾರೆ. ಚಂಚಲರು ಕಾಮ ಬಯಕೆಗಳಿಂದ ತುಂಬಿರ್ತಾರೆ. ಅತ್ಯಂತ ಪಾಪಿಗಳು ತುಂಬಾ ಹೆಮ್ಮೆ ಪಡ್ತಾರೆ. ತಮ್ಮ ಹೆತ್ತವರಿಗೂ ಹಿಂಸಾತ್ಮಕರಾಗಿರ್ತಾರೆ. ಸರಿಯಾದ ಶಿಷ್ಟಾಚಾರಗಳನ್ನು ಪಾಲಿಸದೆ ಸದಾ ಶೂದ್ರರ ಸೇವೆಯಲ್ಲಿ ನಿರತರಾಗಿರ್ತಾರೆ. ಜೂಜು, ಮದ್ಯ, ವೇಶ್ಯಾವಾಟಿಕೆ, ವಧೆ ಮತ್ತು ಚಿನ್ನವನ್ನ ತನ್ನ ಶಾಶ್ವತ ವಾಸಸ್ಥಾನಗಳಾಗಿ ಆರಿಸಿಕೊಳ್ಳುವಂತೆ ಪ್ರತಿ ಕ್ಷಣವೂ ಕಲಿಯು ಬದಲಾಗುತ್ತಿರುತ್ತಾನೆ ಎಂದು ಕಲ್ಕಿ ಪುರಾಣ ಉಲ್ಲೇಖಿಸುತ್ತೆ. ಭಾಗವತ ಪುರಾಣವು ಕಲಿಪುರುಷನನ್ನ ಕಂದು ಬಣ್ಣದ ಚರ್ಮದ ಅಸುರ ಎಂದು ವಿವರಿಸುತ್ತೆ. ನಾಯಿಯಂತಹ ಮುಖ, ಚಾಚಿಕೊಂಡಿರುವ ಕೋರೆ ಹಲ್ಲುಗಳು, ಮೊನಚಾದ ಕಿವಿಗಳು ಮತ್ತು ಉದ್ದವಾದ ಹಸಿರು ಪೊದೆಯಂತಹ ಕೂದಲು ಹೊಂದಿದ್ದಾನೆಂದು ವಿವರಿಸಿದೆ. ಕೃಷ್ಣನು ಅವತಾರ ಮುಗಿಸಿ ವೈಕುಂಠಕ್ಕೆ ಮರಳಿದ ನಂತರ ಕಲಿಯು ಈ ಜಗತ್ತಿಗೆ ಬಂದನೆಂದು ಹೇಳುತ್ತೆ. ಕಲ್ಕಿ ಪುರಾಣದಲ್ಲಿಯೂ ಕಲಿ ಪುರುಷನನ್ನ ದೈತ್ಯ ದೇಹಿ, ಮಸಿಯ ಬಣ್ಣ, ದೊಡ್ಡ ನಾಲಿಗೆ ಮತ್ತು ಭಯಾನಕ ದುರ್ವಾಸನೆ ಎಂದು ವಿವರಿಸುತ್ತೆ. ಜೂಜಿನ ಕೇಂದ್ರಗಳು, ಕಸಾಯಿಖಾನೆಗಳು, ಡ್ರಗ್ಸ್ ಮತ್ತು ವೈನ್ ಮಾರಾಟದ ಸ್ಥಳಗಳು ಮತ್ತು ದೇವರನ್ನ ನಂಬದ ಜನರ ಮನಸ್ಸಿನಲ್ಲಿ ಕಲಿ ಪುರುಷನು ನೆಲೆಸುತ್ತಾನೆ ಎಂದು ಹೇಳಲಾಗತ್ತೆ. ಕಲಿ ಪುರುಷನು ಜನರನ್ನ ಇತರರ ಮೇಲೆ ಕೋಪಗೊಳ್ಳುವಂತೆ ಮಾಡ್ತಾನೆ, ಇತರರ ಮೇಲೆ ಆಕ್ರಮಣ ಮಾಡಲು ಪ್ರೇರೇಪಿಸ್ತಾನೆ. ಕಲಿಯು ಜನರ ಮನಸ್ಸಿನಲ್ಲಿ ಭಯ, ಕಾಮ, ಅಸೂಯೆಯಂತಹ ಕೆಟ್ಟ ಅಭ್ಯಾಸಗಳನ್ನು ಉಂಟು ಮಾಡ್ತಾನೆ. ಅದರಿಂದಾಗಿ ಜನರು ತಮ್ಮ ಜೀವನದಲ್ಲಿ ಬಹಳಷ್ಟು ಕೆಟ್ಟ ಕೆಲಸಗಳನ್ನು ಮಾಡ್ತಾರೆ. ಕಲಿಯುಗದಲ್ಲಿ ಜನರು ಹೆಚ್ಚು ಹೆಚ್ಚು ಪಾಪಿಗಳಾಗ್ತಾರೆ. ಆ ಪಾಪಿಗಳು ಅಪರಾಧಗಳನ್ನ ಮಾಡುವಂತೆ ಮಾಡುವುದು ಕಲಿಪುರುಷನ ಕಾರ್ಯ. ಭೌತಿಕ ಸುಖದ ಜಗತ್ತಿನಲ್ಲಿ ಮುಳುಗಿರುವ ಕೆಟ್ಟ ಜನರೊಳಗೆ ಕಲಿಪುರುಷನು ಸದಾಕಾಲ ವಾಸಿಸ್ತಾನೆ. ಕಲಿಪುರುಷನು ಕಳ್ಳತನ ಮಾಡುವುದು, ಇತರರನ್ನ ಕೊಲ್ಲುವುದು, ಮಹಿಳೆಯರನ್ನ ಅತ್ಯಾಚಾರ ಮಾಡುವುದು, ಇತರರನ್ನ ಅಗೌರವಗೊಳಿಸುವುದು ಮತ್ತು ಮುಗ್ಧ ಜನರ ಆಸ್ತಿಯನ್ನ ಸಂಪಾದಿಸುವುದು ಮುಂತಾದ ತಪ್ಪುಗಳನ್ನು ಮಾಡುವಂತೆ ಒತ್ತಾಯಿಸುತ್ತಾನೆಂದು ಉಲ್ಲೇಖಿಸಲಾಗಿದೆ. ವೇದವ್ಯಾಸರ ಪ್ರಕಾರ ಪುರಾತನ ಪುರಾಣ ಮತ್ತು ಭಾಗವತವನ್ನ ನಿಯಮಿತವಾಗಿ ಓದುವುದರಿಂದ ನಾವು ಕಲಿಪುರುಷನ ದುಷ್ಪರಿಣಾಮಗಳಿಂದ ಪಾರಾಗಬಹುದಂತೆ. ಈ ಕಲಿಯುಗದಲ್ಲಿ ಕಲಿಪುರುಷನ ದುಷ್ಟ ಪ್ರಭಾವದಿಂದ ಹೆಚ್ಚಿನ ಜನರ ಮನಸ್ಸು ವಿಚಲಿತವಾಗುತ್ತದೆ ಮತ್ತು ಬೇಡದ ಕೆಲಸಗಳನ್ನು ಮಾಡಲು ಪ್ರಯತ್ನಿಸ್ತಾರೆ. ಭಕ್ತಿ ಮಾರ್ಗವನ್ನು ಅಳವಡಿಸಿಕೊಂಡು ದಾನ ಧರ್ಮಗಳನ್ನು ಮಾಡುವುದರಿಂದ ಕಲಿಯಿಂದ ಉಂಟಾಗುವ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಬಹುದು. ಈ ರೀತಿಯಾಗಿ ಕಲಿಪುರುಷನು ನಮ್ಮ ದೇಹವನ್ನು ಪ್ರವೇಶಿಸಲು ಕಷ್ಟಪಡ್ತಾನೆ, ನಮಗೆ ತೊಂದರೆಗಳನ್ನು ನೀಡ್ತಾನೆ. 4 ಯುಗಗಳಲ್ಲಿ ಸಮಯವು ನಿಧಾನವಾಗಿ ಹರಿಯುತ್ತಿದ್ದಂತೆ ಸತ್ಯದ ಸಾರವು ಕ್ಷೀಣಿಸುತ್ತದೆ. ತ್ರೇತ, ದ್ವಾಪರ ಮತ್ತು ಅಂತಿಮವಾಗಿ ಕಲಿ ಬರುತ್ತದೆ. ಅಲ್ಲಿ ಮಾನವರು ಪ್ರತಿದಿನವೂ ದುಷ್ಟತನವನ್ನ ಗ್ರಹಿಸ್ತಾರೆ. ಕಲಿಪುರುಷನು ಕಲಿಯುಗದಲ್ಲಿ ಆ ಪರಮದುಷ್ಟನೇ, ದುಷ್ಟತನದ ಪ್ರತಿನಿಧಿಯಾಗಿದ್ದಾನೆ. ಕಲಿಯ ಹುಟ್ಟಿನ ಬಗ್ಗೆ ಗಮನಿಸಿದಾಗ ಬ್ರಹ್ಮನ ಬೆನ್ನಿನಿಂದ ಹುಟ್ಟಿದನೆಂದು ಕಲ್ಕಿ ಪುರಾಣ ಹೇಳುತ್ತೆ. ಪ್ರಳಯದ ಅವಧಿಯು ಮುಗಿದ ನಂತರ ಬ್ರಹ್ಮಾಂಡದ ವಿಸರ್ಜನೆಯನ್ನ ತ್ವರೆಗೊಳಿಸಲು ಕಲಿ ಮತ್ತು ಅವನ ಕುಟುಂಬವನ್ನ ಬ್ರಹ್ಮನು ಸೃಷ್ಟಿಸಿದ ಎಂದು ವರ್ಣನೆ ಸಿಗುತ್ತೆ. ಮತ್ತು ಕೆಲವು ಆವೃತ್ತಿಗಳು ಕಲಿಪುರುಷ ಹುಟ್ಟಿದ್ದು ಸಮುದ್ರ ಮಂಥನದ ಸಮಯದಲ್ಲಿ ಎನ್ನುತ್ತೆ. ಸಮುದ್ರ ಮಥಿಸುವಾಗ ಉಂಟಾದ ಹಾಲಾಹಲಕ್ಕೆ ಇಡೀ ಜಗತ್ತೇ ಸರ್ವನಾಶವಾಗುವುದರಲ್ಲಿತ್ತು. ಆಗ ದೇವತೆಗಳೆಲ್ಲರೂ ಕೂಡಿ ಶಿವನನ್ನ ಆರಾಧಿಸಿ ಕಾಪಾಡೆಂದು ವಿನಂತಿಸಿಕೊಂಡಾಗ ಶಿವ ಪ್ರತ್ಯಕ್ಷನಾಗಿ ಹಾಲಾಹಲವನ್ನು ಕುಡಿದು ವಿಷಕಂಠ ನೀಲಕಂಠನಾದ. ಆದರೆ ವಿಷ ಹೀರುವ ಸಂದರ್ಭದಲ್ಲಿ ಕೆಲವು ವಿಷದ ಹನಿಗಳು ಕೆಳಗೆ ಬಿದ್ದುವು. ಅದರಿಂದ ಕಲಿ ರಾಕ್ಷಸನು ಜನಿಸಿದನೆನ್ನುತ್ತೆ. ಅಂದಿನಿಂದ ಇಂದಿನವರೆಗೂ ಕಲಿಯು ಜೀವಂತನಾಗಿದ್ದಾನೆ. ಪ್ರತಿ ಯುಗದಲ್ಲಿಯೂ ಭೂಮಿಯ ಮೇಲೆ ಒಬ್ಬ ರಾಕ್ಷಸರು ಕಾಣಿಸಿಕೊಳ್ತಾರೆ. ಆ ಜಗತ್ತಿನಲ್ಲಿ ಅವ್ಯವಸ್ಥೆ, ವಿನಾಶ ಮತ್ತು ದುಷ್ಟತನವನ್ನು ಉತ್ತೇಜಿಸ್ತಾರೆ. ಇಂತಹ ರಾಕ್ಷಸರನ್ನ ನಾಶ ಮಾಡಲು, ಅವರ ದುಷ್ಕೃತ್ಯಗಳಿಂದ ಜಗತ್ತನ್ನ ರಕ್ಷಿಸಲು ಮತ್ತು ಜಗತ್ತನ್ನ ಕಾಪಾಡುವ ತನ್ನ ಕರ್ತವ್ಯವನ್ನ ನಿರ್ವಹಿಸಲು ಆ ಭಗವಂತ ಪ್ರತಿ ಯುಗದಲ್ಲೂ ಅವತರಿಸ್ತಾನೆ. ಸತ್ಯಯುಗದಲ್ಲಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಎಂಬ ಇಬ್ಬರು ರಾಕ್ಷಸರನ್ನ ನಾಶ ಮಾಡಲು ವಿಷ್ಣುವು ವರಹ ಮತ್ತು ನರಸಿಂಹನಾಗಿ ಅವತರಿಸಿದ. ತ್ರೇತಾಯುಗದಲ್ಲಿ ಇತರ ಕೆಲವು ರಾಕ್ಷಸರಿದ್ದರೂ ಕೂಡ ಅದರಲ್ಲಿ ಮುಖ್ಯ ರಾಕ್ಷಸ ರಾವಣ. ಅವನನ್ನ ನಾಶ ಮಾಡಲು ವಿಷ್ಣು ರಾಮನಾಗಿ ಅವತರಿಸಿದ.
ದ್ವಾಪರಾಯುಗದಲ್ಲಿ ಅನೇಕ ರಾಕ್ಷಸರಿದ್ದರೂ ಅದರಲ್ಲಿ ಮುಖ್ಯ ರಾಕ್ಷಸನೇ ಕಂಸ. ಅಂಥವರನ್ನ ನಾಶಪಡಿಸಲು ವಿಷ್ಣುವೇ ಕೃಷ್ಣನ ರೂಪದಲ್ಲಿ ಅವತರಿಸಿದ. ಆದ್ದರಿಂದ ಜನರು ಅಂತಹ ನಕಾರಾತ್ಮಕ ಮನಸ್ಸಿನ ಮತ್ತು ಅಪಾಯಕಾರಿ ವ್ಯಕ್ತಿಗಳಿಂದ ದೂರವಿರುವುದು ಅವಶ್ಯಕ. ಇಲ್ಲದಿದ್ದರೆ ಅವನು ಇಡೀ ಪ್ರಪಂಚದ ಭವಿಷ್ಯವನ್ನು ಹಾಳು ಮಾಡಲು ಬದ್ಧನಾಗಿರ್ತಾನೆ. ಈಗ ನಮ್ಮ ಕಣ್ಣು ತೆರೆಯಲು ವಿಷ್ಣು ಪುರಾಣ, ಕಲ್ಕಿ ಪುರಾಣ ಮತ್ತು ಭಗವದ್ಗೀತೆಯಂತಹ ಪವಿತ್ರ ಹಿಂದೂ ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಸತ್ಯವನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳುವ ಸಮಯವಿದು. ಕಲಿ ಪುರುಷನನ್ನ ಬೆಂಬಲಿಸುವ ಜನರು ಇಡೀ ಪ್ರಪಂಚದ ಭವಿಷ್ಯವನ್ನ ನಾಶ ಮಾಡಲು ಮತ್ತು ಕಲಿಯುಗವನ್ನ ಅಂತ್ಯಗೊಳಿಸಲು ಮಾತ್ರ ಜವಾಬ್ದಾರರಾಗಿರ್ತಾರೆ. ಕಲ್ಕಿ ಅವತಾರವನ್ನ ಬೆಂಬಲಿಸುವವರು ಇಡೀ ಪ್ರಪಂಚದ ಭವಿಷ್ಯವನ್ನು ಉಳಿಸಲು ಕೊಡುಗೆ ನೀಡ್ತಾರೆ. ಮೊನ್ನೆ ಮೊನ್ನೆ ತೆರೆ ಕಂಡ ಕಲ್ಕಿ ಸಿನಿಮಾದಲ್ಲಿ ಕಲ್ಕಿ ಜನ್ಮ ತಳೆಯುತ್ತಾನೆ, ಕಲ್ಕಿ ಪುರುಷ ಜಾಗೃತನಾಗಿದ್ದಾನೆ ಎಂದು ತೋರಿಸಿದ್ದಾರೆ. ಆದರೆ ಕಲಿ ಪುರುಷನು ಜೀವಂತನಾಗಿದ್ದಾನೆ. ಪ್ರತಿಯೊಬ್ಬರ ವ್ಯವಹಾರದಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ, ಎಲ್ಲಾ ಕ್ಷೇತ್ರಗಳಲ್ಲೂ ಕಲಿಯ ಪ್ರಭಾವ ಉತ್ತುಂಗದಲ್ಲಿದೆ. ಈಗಿನ ಕಾಲಮಾನದಲ್ಲಿ ಗಮನಿಸಿದಾಗ ತಂದೆಯೇ ಮಗಳನ್ನ ಅತ್ಯಾಚಾರ ಮಾಡ್ತಾನೆ, ತಾಯಿಯೇ ಮಗನಿಗೆ ವಿಷವುಣಿಸ್ತಾಳೆ, ಸೋದರ ಸೋದರಿಯರೇ ವಿನಾಶಕ್ಕೆ ಪಿತೂರಿ ಮಾಡ್ತಾರೆ, ಸ್ನೇಹಿತರೇ ಒಳಗೊಳಗೆ ಕತ್ತಿ ಮಸೆಯುತ್ತಾರೆ, ಬಡವರ ಕಿಸೆಗೂ ಕಣ್ಣು ಬೀಳುತ್ತೆ, ಭಿಕ್ಷೆ ಬೇಡುವವರನ್ನ ಕಂಡಾಗ ಅನುಮಾನ ಮೂಡುತ್ತೆ, ಅಂಗವೈಕಲ್ಯನನ್ನು ಅನುಮಾನಿಸುವಂತಾಗಿದೆ. ಅಷ್ಟೇ ಯಾಕೆ, ಇಂದು ಸುಖವಾಗಿ ಉಂಡು ಮಲಗಿದ್ದರೂ ನಾಳೆಯ ಭಯ ಆವರಿಸಿದೆ. ಹೆಜ್ಜೆ ಹೆಜ್ಜೆಗೂ ಮಾನಸಿಕ ಸ್ಥೀಮಿತತೆ ಕಳೆದುಕೊಳ್ಳುತ್ತಾ ಬದುಕು ದುರ್ಬರವೆನಿಸೋಕೆ ಶುರುವಾಗಿದೆ. ಇದು ಕಲಿಯುಗದ 90% ಜನರ ಬದುಕಿನ ಗೂಢಾರ್ಥ. ಲೈಂಗಿಕತೆಯೇ ಪರಮಾನಂದ, ಕೂತಲ್ಲಿಯೇ ಹಣ ಸಂಪಾದಿಸುವ ಚಟ, ನಾನೇ ಶಾಶ್ವತ, ನಾನೇ ದೇವರೆಂಬ ಭ್ರಮೆ ಆವರಿಸಿದೆ. ಇಡೀ ಜಗತ್ತಿನಲ್ಲಿಯೇ ನನ್ನಷ್ಟು ಶ್ರೇಷ್ಠನಾದವನು ಯಾರೂ ಇಲ್ಲವೆಂಬ ಕಲ್ಪನೆ ಮುಖಾಂತರ ಕಲಿಯು ದಬ್ಬಾಳಿಕೆ ನಡೆಸ್ತಿದ್ದಾನೆ. ಆದರೆ ಕಲ್ಕಿಯು ಈಗ ತಾನೇ ಜೀವಂತನಾಗುತ್ತಿದ್ದಾನೆ. ರಾಕ್ಷಸ ಮನಸ್ಸಿನ ಮಾತಿಗೂ ಮುನ್ನ ಅವನೇ ನಮ್ಮನ್ನ ಜಾಗೃತಗೊಳಿಸ್ತಿದ್ದಾನೆ. ದಿನೇ ದಿನೇ ಪ್ರತಿಕ್ಷಣವೂ ಓರ್ವ ಕ್ರೂರಿಯಲ್ಲೂ ಕೃಷ್ಣ ಪ್ರಜ್ಞೆ ಮೂಡಿಸ್ತಿದ್ದಾನೆ. ಬಡವ ಬಲ್ಲಿದರಲ್ಲಿ ಕರುಣೆ ಮೂಡಿಸ್ತಿದ್ದಾನೆ. ಸತ್ಯ ಧರ್ಮದೆಡೆಗೆ ಒಲವು ತೋರಿಸ್ತಿದ್ದಾನೆ. ಆದರೆ ಅವನನ್ನ ನಾವು ಅರ್ಥ ಮಾಡಿಕೊಳ್ಳುವ ವ್ಯವಧಾನ ಬೆಳೆಸ್ಕೊಳ್ಬೇಕು. ಹೃದಯದ ತುಡಿತವನ್ನ ಮನಗಾಣಬೇಕು. ಆಗಲೇ ಬದುಕಿನ ಸತ್ಯ, ಯುಗ ಯುಗಗಳ ಸಾರಾಂಶ ಅರಿವಿಗೆ ಬರುತ್ತೆ. ಎಲ್ಲರ ಎದೆಯೊಳು ಪ್ರಜ್ವಲಿಸುತ್ತಾ ದೇಹಾಲಂಕರಿಸಿರುವ ಆ ಭಗವಂತನ ಆಶೀರ್ವಾದವನ್ನ ನೆನೆಯುತ್ತಾ ನಕಾರ ಮತ್ತು ಸಕಾರತೆಯನ್ನ ಮನಗಂಡು ದಿವ್ಯ ಮಾರ್ಗದತ್ತ ಹೆಜ್ಜೆ ಇಡೋಣ. ಕಲಿಯು ನಮ್ಮಲ್ಲೇ, ಕಲ್ಕಿಯೂ ನಮ್ಮಲ್ಲೇ. ಇದು ಕಲಿಯುಗ. ಇಬ್ಬರು ಮಾನವನ ದೇಹದೊಳಗೆ ಆವಿರ್ಭವಿಸುತ್ತಿರುವ ಧರ್ಮ ಅಧರ್ಮದ ಕುರುಕ್ಷೇತ್ರ ಕದನವೆಂದರೂ ತಪ್ಪಾಗಲಾರದು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.